ಏ ಪಕ್ಕಾ ಆಕಾಂಕ್ಷಿ ರೀ. ನಲವತ್ತೈದು ವರ್ಷ ಪಕ್ಷ ಕಟ್ಟಿದ್ದೀನಿ, ಪಕ್ಷದ ಹೋರಾಟ ಮಾಡಿದ್ದೀನಿ. ನಾನು ಪಕ್ಕ ಆಕಾಂಕ್ಷಿ, ಮಂತ್ರಿ ಆಕಾಂಕ್ಷಿ.
ಅಲ್ಲ, ಈಗ ಮಾಡ್ತಾರ ಸರ್ ನಿಮ್ಮ ಮಂತ್ರಿನ?
ಈಗ ಮಾಡಲ್ಲ, ಮಾಡುವಾಗ ನಿಮ್ಗೆಲ್ಲರಿಗೂ ಹೇಳ್ತೀನಿ.
ಈಗೇನೋ ಚಾನ್ಸಸ್ ಇದೆಯಾ sir?
No no nothing doing after November. ಅಲ್ಲೇ ಹಾಂ
ಖಾತೆ ಬೇಕು ಅಂತ
ನನ್ನ ಸಹಕಾರಿನೇ ನಿಮಗೆಲ್ಲ ಗೊತ್ತಿದೆ. ಹಿಂದೆನೇ ನಂದು ಅನೌನ್ಸ್ ಮಾಡಿ ಸಹಕಾರಿ, ನಾನು ಸಹಕಾರಿ ಕ್ಷೇತ್ರದಲ್ಲೇ ಬಂದಿರೋದು. ರಾಜಣ್ಣಗಿಂತ ಸೀನಿಯರ್ ನಾನು, ರಾಜಣ್ಣಗಿಂತ ಸೀನಿಯರು. ರಾಜಣ್ಣನ ರಾಜಣ್ಣಗಿಂತ ಮುಂಚೆನೇ ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷ ಆಗಿದ್ದೆ. ರಾಜಣ್ಣನ ಅಧ್ಯಕ್ಷ ಮಾಡ್ಬೇಕಾದ್ರೆ ನಾನು ಸಹಕಾರ ಕೊಟ್ಟಿದ್ದೀನಿ. ಹಾಂ, ಯಾರು ಹೇಳಿದಾರೆ ಸಿಗಲ್ಲ ಅನ್ನೋಕ್ಕಾಗುತ್ತೇನು ರೀ? ಸೀನಿಯರ್ ಇದ್ದೀನಿ ರೀ. ಜಿಲ್ಲೆಯಲ್ಲಿ ಈಗಿರೋ ಎಮ್ ಎಲ್ ಎಗಳಿಗಿಂತ ಎಲ್ಲದಕ್ಕೂ ಸೀನಿಯರ್ ನಾನೇ, ಗೊತ್ತಾಯ್ತಲ್ಲ? ಸಿಗಲೇಬೇಕು, ಕೊಟ್ಟೆ ಕೊಡಬೇಕು, ಕೊಡಲೇಬೇಕು. ಅದಾಮೇಲೆ ಅದಾಮೇಲೆ ಅದಾಮೇಲೆ
ಸರ್, ಈಗ ನೀವು
ಜಿಲ್ಲೆ
ಪಕ್ಷ ನೋಡ್ರಿ, ಪಕ್ಷದಲ್ಲಿ ಇಲ್ಲ ಇರಲ್ಲ ಅನ್ನೋಕ್ಕೆ ಆಗಲ್ಲ.
ತಡಿಯ ಒಂದು ನಿಮಿಷ ಇರೋ.
ಅದಾಮೇಲೆ
ಸರ್, ಈಗ ನೀವು ಸಹಕಾರಿ ಖಾತೆನೇ ಬೇಕು ಅಂತೀರಿ, ಆದರೆ ಆಲ್ರೆಡಿ ರಾಜಣ್ಣ ಅವರು ಸಹಕಾರಿ ಖಾತೆಯಲ್ಲಿ ಇದ್ದಾರೆ, ಅವರು ಬದಲಾವಣೆ ಮಾಡಿ ಕೊಡಿ ಅಂತೀರಾ ಹೇಗೆ ಅಂತ?
ಹಾಂ, ನಾನು ಯಾರನ್ನೂ ಬದಲಾವಣೆ ಮಾಡಿದ್ನಲ್ಲ. ನನ್ನ ಮಂತ್ರಿ ಮಾಡಿದ್ರೆ ಸಹಕಾರಿ ಮಂತ್ರಿ ಇದು ಖಾತೆ ಕೊಡಿ ಅಂತ ಕೇಳ್ತೀನಿ. ಏ ಪಕ್ಕಾ ಆಕಾಂಕ್ಷಿ ರೀ. ನಲವತ್ತೈದು ವರ್ಷ ಪಕ್ಷ ಕಟ್ಟಿದ್ದೀನಿ, ಪಕ್ಷದ ಹೋರಾಟ ಮಾಡಿದ್ದೀನಿ. ನಾನು ಪಕ್ಕ ಆಕಾಂಕ್ಷಿ, ಮಂತ್ರಿ ಆಕಾಂಕ್ಷಿ.
ಅಲ್ಲ, ಈಗ ಮಾಡ್ತಾರ ಸರ್ ನಿಮ್ಮ ಮಂತ್ರಿನ?
ಈಗ ಮಾಡಲ್ಲ, ಮಾಡುವಾಗ ನಿಮ್ಗೆಲ್ಲರಿಗೂ ಹೇಳ್ತೀನಿ.
ಈಗೇನೋ ಚಾನ್ಸಸ್ ಇದೆಯಾ sir?
No no nothing doing after November. ಅಲ್ಲೇ ಹಾಂ ನನ್ನ ಸಹಕಾರಿನೇ ನಿಮಗೆಲ್ಲ ಗೊತ್ತಿದೆ. ಹಿಂದೆನೇ ನಂದು ಅನೌನ್ಸ್ ಮಾಡಿ ಸಹಕಾರಿ, ನಾನು ಸಹಕಾರಿ ಕ್ಷೇತ್ರದಲ್ಲೇ ಬಂದಿರೋದು. ರಾಜಣ್ಣಗಿಂತ ಸೀನಿಯರ್ ನಾನು, ರಾಜಣ್ಣಗಿಂತ ಸೀನಿಯರು. ರಾಜಣ್ಣನ ರಾಜಣ್ಣಗಿಂತ ಮುಂಚೆನೇ ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷ ಆಗಿದ್ದೆ. ರಾಜಣ್ಣನ ಅಧ್ಯಕ್ಷ ಮಾಡ್ಬೇಕಾದ್ರೆ ನಾನು ಸಹಕಾರ ಕೊಟ್ಟಿದ್ದೀನಿ. ಹಾಂ, ಯಾರು ಹೇಳಿದಾರೆ ಸಿಗಲ್ಲ ಅನ್ನೋಕ್ಕಾಗುತ್ತೇನು ರೀ? ಸೀನಿಯರ್ ಇದ್ದೀನಿ ರೀ. ಜಿಲ್ಲೆಯಲ್ಲಿ ಈಗಿರೋ ಎಮ್ ಎಲ್ ಎಗಳಿಗಿಂತ ಎಲ್ಲದಕ್ಕೂ ಸೀನಿಯರ್ ನಾನೇ, ಗೊತ್ತಾಯ್ತಲ್ಲ? ಸಿಗಲೇಬೇಕು, ಕೊಟ್ಟೆ ಕೊಡಬೇಕು, ಕೊಡಲೇಬೇಕು. ಅದಾಮೇಲೆ ಅದಾಮೇಲೆ ಅದಾಮೇಲೆ
ಸರ್, ಈಗ ನೀವು
ಪಕ್ಷ ನೋಡ್ರಿ, ಪಕ್ಷದಲ್ಲಿ ಇಲ್ಲ ಇರಲ್ಲ ಅನ್ನೋಕ್ಕೆ ಆಗಲ್ಲ.
ತಡಿಯ ಒಂದು ನಿಮಿಷ ಇರೋ.
ಅದಾಮೇಲೆ
ಸರ್, ಈಗ ನೀವು ಸಹಕಾರಿ ಖಾತೆನೇ ಬೇಕು ಅಂತೀರಿ, ಆದರೆ ಆಲ್ರೆಡಿ ರಾಜಣ್ಣ ಅವರು ಸಹಕಾರಿ ಖಾತೆಯಲ್ಲಿ ಇದ್ದಾರೆ, ಅವರು ಬದಲಾವಣೆ ಮಾಡಿ ಕೊಡಿ ಅಂತೀರಾ ಹೇಗೆ ಅಂತ?
ಹಾಂ, ನಾನು ಯಾರನ್ನೂ ಬದಲಾವಣೆ ಮಾಡಿದ್ನಲ್ಲ. ನನ್ನ ಮಂತ್ರಿ ಮಾಡಿದ್ರೆ ಸಹಕಾರಿ ಮಂತ್ರಿ ಇದು ಖಾತೆ ಕೊಡಿ ಅಂತ ಕೇಳ್ತೀನಿ. ಏ ಪಕ್ಕಾ ಆಕಾಂಕ್ಷಿ ರೀ. ನಲವತ್ತೈದು ವರ್ಷ ಪಕ್ಷ ಕಟ್ಟಿದ್ದೀನಿ, ಪಕ್ಷದ ಹೋರಾಟ ಮಾಡಿದ್ದೀನಿ. ನಾನು ಪಕ್ಕ ಆಕಾಂಕ್ಷಿ, ಮಂತ್ರಿ ಆಕಾಂಕ್ಷಿ.
ಅಲ್ಲ, ಈಗ ಮಾಡ್ತಾರ ಸರ್ ನಿಮ್ಮ ಮಂತ್ರಿನ?
ಈಗ ಮಾಡಲ್ಲ, ಮಾಡುವಾಗ ನಿಮ್ಗೆಲ್ಲರಿಗೂ ಹೇಳ್ತೀನಿ.
ಈಗೇನೋ ಚಾನ್ಸಸ್ ಇದೆಯಾ sir?
No no nothing doing after November. ಅಲ್ಲೇ ಹಾಂ ನನ್ನ ಸಹಕಾರಿನೇ ನಿಮಗೆಲ್ಲ ಗೊತ್ತಿದೆ. ಹಿಂದೆನೇ ನಂದು ಅನೌನ್ಸ್ ಮಾಡಿ ಸಹಕಾರಿ, ನಾನು ಸಹಕಾರಿ ಕ್ಷೇತ್ರದಲ್ಲೇ ಬಂದಿರೋದು. ರಾಜಣ್ಣಗಿಂತ ಸೀನಿಯರ್ ನಾನು, ರಾಜಣ್ಣಗಿಂತ ಸೀನಿಯರು. ರಾಜಣ್ಣನ ರಾಜಣ್ಣಗಿಂತ ಮುಂಚೆನೇ ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷ ಆಗಿದ್ದೆ. ರಾಜಣ್ಣನ ಅಧ್ಯಕ್ಷ ಮಾಡ್ಬೇಕಾದ್ರೆ ನಾನು ಸಹಕಾರ ಕೊಟ್ಟಿದ್ದೀನಿ.
ಮಂತ್ರಿ ಸ್ಥಾನ
ಹಾಂ, ಯಾರು ಹೇಳಿದಾರೆ ಸಿಗಲ್ಲ ಅನ್ನೋಕ್ಕಾಗತ್ತೇನು ರೀ?
ಅಲ್ಲ ಸರ್, ಸರ್ ಈಗ
ಸೀನಿಯರ್ ಇದೀನಿ ರೀ. ಜಿಲ್ಲೆಯಲ್ಲಿ ಈಗಿರೋ ಎಮ್ ಎಲ್ ಎಗಳಿಗಿಂತ ಎಲ್ಲದಕ್ಕೂ ಸೀನಿಯರ್ ನಾನೇ, ಗೊತ್ತಾಯ್ತಲ್ಲ? ಸಿಗಲೇಬೇಕು, ಕೊಟ್ಟೆ ಕೊಡಬೇಕು, ಕೊಡಲೇಬೇಕು. ಅದಾಮೇಲೆ ಅದಾಮೇಲೆ ಅದಾಮೇಲೆ
ಸರ್ ಈಗ ನೀವು
ಇರಲ್ಲ ಅಂತವ್ರೆ, ಕೊಡ್ಲಿಲ್ಲ ಅಂದ್ರೆ.
ಪಕ್ಷ ನೋಡ್ರಿ, ಪಕ್ಷದಲ್ಲಿ ಇಲ್ಲ ಇರಲ್ಲ ಅನ್ನೋಕ್ಕೆ ಆಗಲ್ಲ.
ತಡಿಯ ಒಂದು ನಿಮಿಷ ಇರೋ ಸರ್.
ಅದಾಮೇಲೆ
ಈಗ ನೀವು ಸಹಕಾರಿ ಖಾತೆನೇ ಬೇಕು ಅಂತೀರಿ, ಆದ್ರೆ ಆಲ್ರೆಡಿ ರಾಜಣ್ಣ ಅವರು ಸಹಕಾರಿ ಖಾತೆಯಲ್ಲಿ ಇದ್ದಾರೆ, ಅವರು ಬದಲಾವಣೆ ಮಾಡಿ ಕೊಡಿ ಅಂತೀರಾ ಹೇಗೆ ಅಂತ?
ಹಾಂ, ನಾನು ಯಾರನ್ನೂ ಬದಲಾವಣೆ ಮಾಡಿದ್ನಲ್ಲ. ನನ್ನ ಮಂತ್ರಿ ಮಾಡಿದ್ರೆ ಸಹಕಾರಿ ಮಂತ್ರಿ ಇದು.